ತಿಳ್ಕೊಂಡು ನಾನು ಒಂದು ಅರ್ಧ ಪರ್ಮಿಷನ್ ಬಂದಿದ್ದೀನಿ. ಈ ಸಭೆಯ ಮುಖಾಂತರ ನನ್ನ ಅರ್ಜಿಯನ್ನು ನಮ್ಮ ಗೌರವ ಅಧ್ಯಕ್ಷರಾದಂತಹ ಮೇಡಮ್ ಅವರಿಗೆ ನಾನು ತಲುಪಿಸ್ತಾ ಇದ್ದೀನಿ. ದಯವಿಟ್ಟು ಮೇಡಮ್ ಮೇಲೆ, please accept my application and do it fast without delay.
ಒಂದ್ ನಿಮಿಷ. ಒಂದ್ ನಿಮಿಷ.
Humble request.
ಆಚಾರ್ಯ, ಒಂದ್ ನಿಮಿಷ ಕೊಡ್ಬೇಕು. ಇರಿ, ನೀವು ಕೊಟ್ಟಿದ್ದು ತಪ್ಪಲ್ಲ, ತಪ್ಪಿಲ್ಲ, ತಪ್ಪ ನೀವು ಕೊಟ್ಟಿದ್ದು ತಪ್ಪಂತೆಲ್ಲ ಹೇಳ್ತಾ ಇರೋದು.
ನಂದು ತಪ್ಪಾದ್ರೆ ಕ್ಷಮಿಸ್ಬಿಡಿ, ನಂದು ತಪ್ಪಾದ್ರೆ ಕ್ಷಮಿಸ್ಬಿಡಿ.
ನಿಮ್ಗೆ ನಾನು ಮಾತು ಕೊಟ್ಟಿದ್ದೀನಿ, ನಾನು ಮಾಡಿಸ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ.
ನನಗೆ ಅಫ್ಕೋರ್ಸ್
2 ಡೇಸ್ ಬ್ಯಾಕು ನಾನು ಮಾಡಿಸ್ಕೊಡ್ತೀನಿ.
ಮಾಡಿಸ್ಕೊಟ್ಟಿದ್ದಾರೆ, ಧನ್ಯವಾದ. ಆದ್ರೂ this is my duty.
ತದನಂತರ ಇರಿ, ಅದಕ್ಕೆ ಮುಂಚೆ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
See, because
ನೀವು ಇಲ್ಲಿ ಮನೆಯಿಂದ ಖಾಲಿ ಮಾಡಿ ಅಲ್ಲಿ ಮನೆ ಕಟ್ಟೋವಾಗಲೇ
ನಿಮ್ಮ ಸಹಾಯ
ಅಲ್ಲೇ ತಂದಾಕ್ತಾರೆ ಸಾರ್ವಜನಿಕರಿಗೆ. ನೀವು ಬೋರ್ಡ್ ಹಾಕೋದಾಗಿತ್ತಲ್ಲ ಅಲ್ಲೇ, ಇಲ್ಲ ನಮ್ಗೆ ಹೇಳ್ಬೋದಾಗಿತ್ತಲ್ಲ ಬೋರ್ಡ್ ಹಾಕಿ ಒಂದಂತ.
ಬೋರ್ಡ್.
ಬಂದರೆ ಎನ್ರೋಲ್ ಮಾಡ್ಕೊಡ್ತೀವಿ ಸರ್ ನಮ್ಮ ಸರ್ಜಾಪುರ ಆಫೀಸಲ್ಲೇ. ಇಲ್ಲಾಂದರೆ ನೀವು ಸೇವಾ ಸಿಂಧು ಪೋರ್ಟಲ್ ನೀವೇನೂ ಆಗ್ಬೋದು. ಏನ ಇದ್ರೆ ಪ್ರಾಬ್ಲಮ್ಸ್ ಇದೆ ಹೇಳಿದ್ರೆ ಮಾಡ್ಕೊಡ್ತೀವಿ ಸರ್.
ಕೊಟ್ಟಿದ್ದೀನಿ ನಾನು, ಪಂಚಾಯತಿ ಲೆಟರ್ ಮುಖಾಂತರ ಕೊಟ್ಟಿದ್ದೀನಿ ನಾನು.
ಹೌದು ಸರ್.
ಇದುವರೆಗೂ ನಮಗೆ ಕೇಬಲ್ ಅಳವಡಿಕೆ ಮಾಡಿಕೊಟ್ಟಿಲ್ಲ.
ಸರ್, ಬರೋ ಕೆಪೆಕ್ಸ್ ವರ್ಕ್ಸ್ ಏನಿದೆ ಬಂಡವಾಳದಲ್ಲಿ, ಅದು ಏನೆಲ್ಲ ಹಂತ ಹಂತವಾಗಿ ಎಲ್ಲೆಲ್ಲಿ ಏನು ಮಾಡ್ಬೇಕು ಮಾಡ್ತಾ ಇದೀವಿ ಸರ್.
ಇಲ್ಲ, ನಮಗ್ ಬಂದಿರೋ ಮಾಹಿತಿ ಪ್ರಕಾರ 24 ಅರ್ಜಿ ಕೊಟ್ಟಿರೋದು ನಾವು.
ಮ್ಯಾಕ್ಸಿಮಮ್ ಸರ್ಜಾಪುರ ಹೌದು, ಮಾಡಿಸ್ತೀವಿ ಸರ್.
ದಯವಿಟ್ಟು ಅದನ್ನ ಮಾಡ್ಕೊಡಿ ನಮ್ಗೆ.
ಮಾಡಿಸ್ಕೊಡ್ತೀವಿ ಸರ್, ಖಂಡಿತ.
ಮತ್ತೆ.
ಕೇಬಲ್ ಆಗಿದೆ ಸರ್. ಈಗ ನೀವು ಹೇಳಿದಂಗೆಲ್ಲ ಕೇಬಲ್ ಎಲ್ಲ ಆಗಿದೆ, ಕಂಬ ಚೇಂಜ್ ಮಾಡಿಸ್ಕೊಡ್ತೀವಿ.
ಇಲ್ಲ ಇಲ್ಲ, ನೀವು ಏನ್ ಗೊತ್ತಾ, ವಾಟ್ಸಪ್ ಅಲ್ಲಿ ಹಾಕಿದ್ರೆ ಕರೆಂಟ್ ಹೋಯ್ತು ಅಂದ್ರೆ ರೆಸ್ಪಾನ್ಸ್ ಮಾಡಿದ್ದೀರಾ, ಅದಕ್ಕೆ ಥ್ಯಾಂಕ್ಫುಲ್ ನೀವು. ಯಾಕಂದ್ರೆ ಅದು ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಂತಾ ಇದ್ದೀರಾ, ಲೈನ್ ಚಾರ್ಜ್ ಮಾಡ್ತಾ ಇದ್ದೀರಾ, ಅದೆಲ್ಲ ಇದೆ. ಈ ಲೈನು ಯಾಕಂದ್ರೆ ವಾಲ್ ಬಿಟ್ಟು ಲೈನ್ ಮಂಜು ಹೇಳ್ದಂಗೆ ಅಲ್ಲಿ ಟಚ್ ಆಗ್ತಾ ಇರ್ತದೆ.
ಆಯ್ತು.
ನಂದೊಂದು ವೈಯಕ್ತಿಕ ರಿಕ್ವೆಸ್ಟು, ಈ 8ನೇ ವಾರ್ಡ್ಗೆ ಸಂಬಂಧಪಟ್ಟಂಗೆ ಮತ್ತು 9 ಮತ್ತು 7ನೇ ವಾರ್ಡ್ಗೆ ಸಂಬಂಧಪಟ್ಟಂಗೆ ಎಲ್ಲ ಬೋರ್ವೆಲ್ಗಳು ದೊಡ್ಡಕೆರೆ ಅಂಚಿನಲ್ಲಿದ್ದಾವೆ. 3 ವಾರ್ಡ್ಗೆ ಮತ್ತು 4 ವಾರ್ಡ್ಗೆ ನೀರು ಬರೋದು ಅಲ್ಲಿ ಗಾಡಿ.
ನಿಮ್ಮೆಲ್ಲರಿಗೂ ವಂದಿಸ್ತಾ, ನಮ್ಮ ಎಜುಕೇಶನ್ ಡಿಪಾರ್ಟ್ಮೆಂಟಿಂದ ಏನೆಲ್ಲ ನಿಮಗೆ ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ ಮತ್ತು ಆ ಸೌಲಭ್ಯಗಳನ್ನು ನಿಮ್ಮ ನಿಮ್ಮ ಮಕ್ಕಳಿಗೆ ಮಾಹಿತಿಯನ್ನು ಕೊಡ್ತೀನಿ. ಮೊದಲಿಗೆ ನಿಮ್ಗೆಲ್ಲರಿಗೂ ಗೊತ್ತಿದೆ, 2002ರಿಂದ ನಮ್ಮ ಶಿಕ್ಷಣ ಇಲಾಖೆಯು ಪ್ರತಿ ಸರ್ಕಾರಿ ಶಾಲೆ ಪೌಷ್ಟಿಕಾಂಶದ ಕೊರತೆ ಇರೋದ್ರಿಂದ ಆ ಪೌಷ್ಟಿಕತೆಯನ್ನ ಹೆಚ್ಚಿಸುವ ಉದ್ದೇಶದಲ್ಲಿ ನಮ್ಮ ಸರ್ಕಾರ ಈ ಯೋಜನೆಯನ್ನ ಮಾಡಿಕೊಂಡಿದೆ. ದಯಮಾಡಿ ನೀವೆಲ್ಲ ಗ್ರಾಮಸ್ಥರು ಈ ವಿಷಯನ ನಿಮ್ಮ ಗಮನದಲ್ಲಿರಲಿ ಹಾಗೂ ನೀವೆಲ್ಲರೂ ಸಹಕಾರ ಕೊಟ್ಟು ಈ ಯೋಜನೆಯನ್ನ ಯಶಸ್ವಿಯಾಗಿ ನಡೆಸ್ಕೊಡ್ತೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಸರ್ಕಾರದಿಂದ, ನಮ್ಮ ಈ ಶಿಕ್ಷಣ ಇಲಾಖೆಯಿಂದ ನಾನು BO ಗಮನಕ್ಕೂ ತಂದಿದ್ದೀನಿ ಮತ್ತೆ ಕಮಿಷನರ್ ಅವರ ಗಮನಕ್ಕೂ ತಂದಿದ್ದೀನಿ. ಏನಂದ್ರೆ ಆಧಾರ್ ಕಾರ್ಡ್, ಬರ್ತ್ ಸರ್ಟಿಫಿಕೇಟ್ ಇಲ್ಲ ಅಂದ್ರೆ ಆಗ್ತಾ ಇಲ್ಲ. ಹಾಗಾಗಿ ನಮ್ಮ ತಾಲೂಕಲ್ಲಿ 49% ಮಕ್ಕಳಿಗೆ ಮಾತ್ರ ಆಧಾರ್ ಕಾರ್ಡ್ ಇರೋದು, ಇನ್ನು 51% ಮಕ್ಕಳಿಗೆ ಆಧಾರ್ ಕಾರ್ಡೇ ಇಲ್ಲ. ಯಾವ ರೀಸನ್ ಅಂದ್ರೆ ಬರ್ತ್ ಸರ್ಟಿಫಿಕೇಟ್ ಇಲ್ಲ. ಹಾಗಾಗಿ ನಾನು BO ಅವ್ರ ಗಮನಕ್ಕೆ ತಂದಾಗ ಕಮಿಷನರ್ ಹತ್ರ ಮಾತಾಡ್ಬಿಟ್ಟು ನಮ್ಮ ಒಂದು ರಾಜ್ಯದಲ್ಲಿ ನಮ್ಮ ಒಂದು HMC ಒಂದು ದೃಢೀಕರಣ, ಇಂಥ ಮಗು ನಮ್ಮ ಸ್ಕೂಲಲ್ಲಿ ಅಡ್ಮಿಷನ್ ಆಗಿದೆ, ಇಲ್ಲ ಅಂಗನವಾಡಿ, ಅದು ನಮ್ಮ ಜಿಲ್ಲೆದು.
ಇದೆ ಫಲಾನುಭವಿಗಳಿಗೆ ಏನ್ ಕಾರಣದಿಂದ ಹೋಗ್ತಾ ಇಲ್ಲ ಹೇಳಿ?
ಆಧಾರ್ ಕಾರ್ಡ್ ಇಲ್ಲ ಸರ್. ಈಗ ಮೊದಲೆಲ್ಲ ಆಧಾರ್ ಕಾರ್ಡ್
ಅರ್ಥ ಆಯ್ತು. ನೀವು ಆಧಾರ್ ಕಾರ್ಡ್ ಡೀಟೇಲ್ಸ್ ಲಿಂಕ್ ಆಗಿಲ್ಲ ಅಥವಾ ಮಗು ಹೆಸರು ಆಧಾರ್ ಕಾರ್ಡ್ ಇಲ್ಲ ಅಂತ ಬರ್ತಾ ಇಲ್ಲ. ನಾನು ಹೇಳ್ತಾ ನಿಮ್ಗೆ ಯಾರ್ಯಾರಿಗೆ ಫಲಾನುಭವಿಗಳು ಸಿಕ್ಕಿಲ್ಲ ಅನ್ನೋದು ನಿಮ್ಮ ಹತ್ರ ಲಿಸ್ಟ್ ಅಥವಾ ಮಾಹಿತಿ ಏನಾದ್ರು ಇದೆಯಾ?
ಇದೆ ಸರ್. ಆಲ್ರೆಡಿ ನಾವು ಇನ್ಫಾರ್ಮ್ ಮಾಡ್ತಾ ಇದೀವಿ. 2020 ಕರೋನಾ ಟೈಮಲ್ಲಿ ಇದ್ದಂತ ವಿದ್ಯಾರ್ಥಿಗಳು ಅವರು ಕೆಲವೊಂದು ಮಕ್ಕಳಿಗೆ ಮದ್ವೆನೂ ಆಗೋಗಿದೆ, SLC ಯಲ್ಲಿರೋರಿಗೆ, ಕೆಲವೊಬ್ರು ಡಿಗ್ರಿ ಮಾಡ್ತಾ ಇದ್ದಾರೆ, ಕೆಲವೊಬ್ರಿಗೆ ಜಾಬೇ ಆಗೋಗಿದೆ. ಸೊ ಅಂತ ಮಕ್ಕಳನ್ನ ಸಹ ನಾವು ಹುಡ್ಕೊಂಡು ಬಂದು ಅವ್ರಿಗೆ ಫೆಚಿಂಗ್, ಆಧಾರ್ ಕಾರ್ಡೇ ಇಲ್ಲ ಅವ್ರ ಹತ್ರ. ಆಧಾರ್ ಕಾರ್ಡ್ ಇಲ್ಲ ಅಂದ್ರೆ ನಾವು ಅಕೌಂಟ್ಗೆ ಫೆಚ್ ಆಗ್ಬೇಕು. ನಿಮ್ಗೆಲ್ಲ ಗೊತ್ತಿದೆ, ನಿಮ್ಮ ಅಕೌಂಟ್ಗೂ ಆಧಾರ್ ಕಾರ್ಡ್ ಫೆಚಿಂಗ್ ಇಲ್ಲ ಅಂತ.
ಅದು ನಿಜ, ಆಧಾರ್ ಕಾರ್ಡ್ ಇಲ್ಲ ಅಂದ್ರೆ ಅಮೌಂಟ್ ಹಾಕೊಂಡು ಬರಲ್ಲ ನಿಜ. ನಿಮ್ಮ ಹತ್ರ ಪಟ್ಟಿ ಇದ್ರೆ ಆ ಪಟ್ಟಿ ಇಟ್ಕೊಂಡು ಯಾರ್ಯಾರಿಗೆ ಫಲಾನುಭವಿಗಳು ಅವ್ರನ್ನ ಮುಟ್ಟಿ ಅವ್ರನ್ನ ಸೇರಿಸಿ.
ಹಾಗಾಗಿ ಅದು ಉಳಿಕೆ ಅಮೌಂಟ್ ನಾವು ಈಗಾಗಲೇ ಶಾಲೆಗಳಿಗೆ ತಲುಪಿಸಿದೀವಿ ಸರ್. ಯಾವ ಯಾವ ಮಗುಗೆ ಅಮೌಂಟ್ ಪೆಂಡಿಂಗ್ ಇದೆ ಅನ್ನೋದನ್ನ ಲಿಸ್ಟ್ ಅನ್ನ ಕಳಿಸ್ತಾನೆ ಇದೀವಿ, ಫಾಲೋ ಅಪ್.
ಈಗ ಸರ್ಜಾಪುರ ಉದಾಹರಣೆ, ಸರ್ಜಾಪುರ ಟೌನ್ ಅಂತ ತಗೊಂಡ್ರೆ ನಿಮ್ಮ ಹತ್ರ ವಾರ್ಡ್ ವೈಸ್ ಕೊಟ್ರೆ ನಾವೇ ಏನ್ ಸದಸ್ಯರಿದ್ದೀವಿ ಅಥವಾ ಪಂಚಾಯತ್ ನಮ್ಗೆ ನೆಟ್ವರ್ಕ್ ಅಲ್ಲಿ ಇರುತ್ತೆ, ಗೊತ್ತಿರ್ತಾ ಆ ಮಕ್ಳು ಸೇರೋ ವ್ಯವಸ್ಥೆ ಮಾಡ್ತೀವಿ ಅಥವಾ ಆಧಾರ್ ಕಾರ್ಡ್ ಮಾಡ್ಕೊಳ್ಳೋ ವ್ಯವಸ್ಥೆ ಆದ್ರೂ ಮಾಡ್ತೀವಿ.
ಖಂಡಿತ ಸರ್. ನಾನು ಪಂಚಾಯತಿಗೆ ಮೇಲ್ ಮಾಡ್ಬಿಡ್ತೀನಿ ಸರ್. ಓಕೆ ಸರ್, ಖಂಡಿತ ನಾನು ಪಂಚಾಯತಿ ಅವ್ರಿಗೆ ಮೇಲ್ ಮಾಡ್ತೀನಿ, ಇಲ್ಲಾಂದ್ರೆ ಮೇಡಮ್ ಅವ್ರಿಗೆ ಕಳಿಸಿರ್ತೇನೆ ಲಿಸ್ಟನ್ನ, ನಮ್ಮ ಸರ್ಜಾಪುರ ಸರೌಂಡಿಂಗ್ ಇರೋ ಮಕ್ಕಳ ಲಿಸ್ಟು. ಆದಷ್ಟು ಅದು ಮಾಡಿಕೊಟ್ರೆ ಅವ್ರಿಗೆ ತಲುಪತ್ತೆ ಅದು ಅಮೌಂಟ್.
ಮೇಡಮ್, ಯಾಕಂದ್ರೆ ಸರ್ಜಾಪುರದಲ್ಲಿ ಪ್ರತಿ ಒಂದು ವಾರ್ಡ್ಗೂ ಗ್ರೂಪ್ ಇರ್ತದೆ.
Okay sir,
ಇವಾಗ ಅಂಗನವಾಡಿ ಅವರು ಗ್ರೂಪ್ ಮಾಡಿರ್ತಾರೆ, ನಾವು ಗ್ರಾಮ ಪಂಚಾಯತಿ ಸದಸ್ಯರದ್ದು ಒಂದು ಗ್ರೂಪ್ ಇರ್ತದೆ. ಅಟ್ಲೀಸ್ಟ್ ಆ ಗ್ರೂಪ್ಲೆಲ್ಲ ನಾವು ಹಾಕಿದವಾಗ ಅಟ್ಲೀಸ್ಟ್ ಯಾರು ಮಾಡಿಸ್ಕೊಂಡಿಲ್ಲ ಅವ್ರಿಗೆ ತಲುಪುತ್ತೆ. ಇಲ್ಲ ನಾವು ವಾರ್ಡ್ ವೈಸ್ ನಾವಾದರೂ ವೆರಿಫಿಕೇಶನ್ ಮಾಡ್ತೀವಿ ಮೇಡಮ್.
ಓಕೆ ಸರ್, ಖಂಡಿತ.
ದಯವಿಟ್ಟು ಒಂಚೂರು ಮಾಡಿಕೊಡಿ.
ಇಡೀ ತಾಲೂಕು.
ನಮ್ಮ ರೇಷ್ಮೆ ಇಲಾಖೆ ಒಂದು ಆರ್ಥಿಕವಾದಂಥ ವಾಣಿಜ್ಯ ಬೆಳೆ ಆಗಿರುತ್ತೆ. ಇಲ್ಲಿ ನಮ್ಮ ಇಲಾಖೆಯಲ್ಲಿ ದೊರೆತಕ್ಕಂಥ ಸೌಲಭ್ಯಗಳು ಅಂದರೆ, ಮೊದಲನೇದಾಗಿ ನೀವು ಹೊಸದಾಗಿ ನ್ಯೂ ಪ್ಲಾಂಟೇಶನ್ಸ್, ಹೊಸದಾಗಿ ಹಿಪ್ಪನೇರಳೆ ನಾಟಿ ಮಾಡ್ತೀವಿ ಅಂತಂದರೆ, ಈ ನಾಟಿ ಮಾಡೋದಕ್ಕೆ ನಾವು NREG NREGA ಯೋಜನೆ ಅಡಿಯಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ನೀಡ್ತಕ್ಕಂಥ ಜಾಬ್ ಕಾರ್ಡ್ ಮುಖಾಂತರ ಕೂಲಿ ಬಾಬ್ತನ್ನು ಬರ್ಸ್ಕೊಡ್ತೀವಿ. ಪ್ಲಾಂಟೇಶನ್ 1 ಎಕರೆಗೆ ಮಾತ್ರ ಸೀಮಿತವಾಗಿರುತ್ತೆ. ಇದಾದ ನಂತರ.
ನಂಬರು ಸರ್ವೆ ಆಗಿದೆ ಇಲ್ಲ ಅಂತ ನೀವು ಚೆಕ್ ಮಾಡ್ಕೋಬಹುದು. ಅಕಸ್ಮಾತ್ ಗೊತ್ತಾಗ್ಲಿಲ್ಲ ಅಂದ್ರೆ ನಮ್ಮ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ಮಾಡಿದ್ರೆ ನಾವು ತೋರಿಸ್ಕೊಡ್ತೀವಿ ಯಾವ ತರ ಚೆಕ್ ಮಾಡಬೇಕು ಅಂತ. ಆಮೇಲೆ ಪ್ರತಿ ವರ್ಷದಂತೆ ರೈತರಿಗೆ ಈಗಾಗಲೇ 4-5 ವರ್ಷ ಆಯಿತು PM Kisan ಯೋಜನೆಯಡಿ ರೈತರಿಗೆ ವರ್ಷಕ್ಕೆ 6,000 ರೂಪಾಯಿ ದುಡ್ಡು ಬರ್ತಾ ಇದೆ. ಯಾರಾದರೂ ಹೊಸದಾಗಿ ಅಪ್ಲೈ ಮಾಡಿರ್ಲಿಲ್ಲ ಅಥವಾ ಅಪ್ಲೈ ಮಾಡಿ ದುಡ್ಡು ಬರ್ತಾ ಇರ್ಲಿಲ್ಲ ಅಂದ್ರೆ ದಯವಿಟ್ಟು ಆಫೀಸ್ಗೆ ಬಂದು ಅರ್ಜಿ ಕೊಡಿ. ಏನಾದರೂ ಸಮಸ್ಯೆಗಳಿದ್ರೆ ಅದನ್ನ ಸರಿಪಡಿಸ್ತೀವಿ. ಮತ್ತು NREG ಯೋಜನೆಯಡಿ ಈಗಾಗಲೇ ನಿಮ್ಗೆ ಗೊತ್ತಿದೆ, ಬಿತ್ತನೆ ಆಗಿ ಒಂದು ತಿಂಗಳಾದ್ರೂ ನಮಗೆ ಮಳೆ ಬರಲೇ ಇಲ್ಲ. ಇವಾಗ 2 ದಿವಸದಿಂದ ಮಳೆ ಬರ್ತಾ ಇದೆ, ರಾಗಿ ಒಣಗ್ತಾ ಇರೋದು ಇವಾಗ ಒಂದು ಸ್ವಲ್ಪ ಉಸಿರು ತೆಗ್ದಿದೆ. ಹಾಗಾಗಿ ಏನ್ ಮಾಡಬೇಕು ರೈತರು ಅಂದ್ರೆ NREG ಯೋಜನೆ ಅಡಿ ನೀವು ಕಂದಕ ಬದು ನಿರ್ಮಾಣವನ್ನ ಮಾಡ್ಕೋಬಹುದು, ಎರೆಹುಳು ತೊಟ್ಟಿ ಮಾಡ್ಕೋಬಹುದು, ಮತ್ತೆ ಬೋರ್ವೆಲ್ ರೀಚಾರ್ಜ್ ಪಿಟ್ ಮಾಡ್ಕೋಬಹುದು. ಯಾರಾದ್ರೂ ನಿಮ್ಗೆ ಇಷ್ಟ ಇದ್ದು ಮಾಡ್ಕೊಳ್ತೀವಿ ಅನ್ನೋದಾದ್ರೆ ನಮ್ಮ ಇಲಾಖೆಗೆ ಜಾಬ್ ಕಾರ್ಡ್, ಆಧಾರ್ ಕಾರ್ಡ್, ನಿಮ್ಮ ಪಾಣಿ ಮತ್ತು ಎಲ್ಲ ಸಬ್ಮಿಟ್ ಮಾಡಿದ್ರೆ ನಾವು ಬಂದು ನಿಮ್ಗೆ ಮೆಜರ್ ಮಾಡಿಕೊಟ್ಟು ಆ ಕಾಮಗಾರಿಗಳನ್ನ ಮಾಡಕ್ಕೆ ಹೆಲ್ಪ್ ಮಾಡ್ತೀವಿ.
ಈ ವರ್ಷದಿಂದ ನಮ್ಮ ಇಲಾಖೆ ನಿಲಯಗಳಿಗೆ ಹೊಸ ನಾಮಕರಣ ಫಲಾನು.
ಹೊಸ ನಾಮಕರಣಗಳನ್ನು ಮಾಡಿ ಆನೇಕಲ್ಲಲ್ಲಿದೆ. ಸರ್ಕಾರಿ ಸಾರ್ವಜನಿಕ ಬಾಲಕರ ವಿದ್ಯಾರ್ಥಿ ನಿಲಯ ಆನೇಕಲ್, ಸರ್ಕಾರಿ ಸಾರ್ವಜನಿಕ ಬಾಲಕರ ವಿದ್ಯಾರ್ಥಿ ನಿಲಯ ಜಿಗಣಿ, ಸರ್ಕಾರಿ ಸಾರ್ವಜನಿಕ ಬಾಲಕರ ವಿದ್ಯಾರ್ಥಿ ನಿಲಯ ಜಿಗಣಿ, ಸರ್ಜಾಪುರ ಆನೇಕಲ್ಲಲ್ಲಿ ಪ್ರಿಮೆಟ್ರಿಕ್ ಹಾಸ್ಟೆಲ್ ಇರೋದು. Post matric hostels, boys hostels, ST hostels ಆನೇಕಲ್ಲಲ್ಲಿದೆ. ಹಾಗೂ ವೃತ್ತಿಪರ ಕಾಲೇಜು ಬಾಲಕಿಯರ ವಿದ್ಯಾರ್ಥಿ ನಿಲಯ ಆನೇಕಲ್ಲಲ್ಲಿದೆ. ಹಾಗೂ ಆಶ್ರಮ ಶಾಲೆ ಭೂತಾನಹಳ್ಳಿಯಲ್ಲಿದೆ. ಇಷ್ಟು ಆನೇಕಲ್ಲಲ್ಲಿರುವಂಥ ನಮ್ಮ BR Ambedkar ಅವರ ನಿಲಯಗಳು. ಹಾಗೂ 1ರಿಂದ 10ನೇ ತರಗತಿವರೆಗೂ ಸ್ಕಾಲರ್ಶಿಪ್ ಕೊಡಲಾಗುತ್ತೆ. ವಿದ್ಯಾರ್ಥಿ ವೇತನ 1ನೇ ತರಗತಿಯಿಂದ ಸ್ಕಾಲರ್ಶಿಪ್ ಅಪ್ಲೈ ಮಾಡಿದರೆ ಮುಂದೆ 10ನೇ ತರಗತಿವರೆಗೂ ಅಪ್ಲೈ ಮಾಡೋ ಅವಶ್ಯಕತೆ ಇರೋದಿಲ್ಲ. ಹಾಗೂ ಈ ವರ್ಷ ರೂಲ್ಸ್ ಬಂದಿರೋದು 9 ಮತ್ತು 10ನೇ ತರಗತಿಯವರು ವಿದ್ಯಾರ್ಥಿ ವೇತನ ಸಲ್ಲಿಸಬೇಕಾದರೆ ಗ್ರಾಮ 1 ಮತ್ತು ಕರ್ನಾಟಕ 1 ಅಂತ ಇದು ಮಾಡಿದ್ದಾರೆ. ಹೋಗಿ ಅಲ್ಲೇ ತಂದು ಕೊಡಬೇಕು.
ಅನಾರೋಗ್ಯದ ದೃಷ್ಟಿಯಿಂದ ಅವರು ಬಂದಿಲ್ಲ. ಮೊದಲನೇದಾಗಿ ನಾವು ಅಂಗನವಾಡಿಗಳು, ನಾವು ಅಂಗನವಾಡಿಯ ಹಂತದಲ್ಲಿ ನಾವು ಸಾಕಷ್ಟು ಮಾಹಿತಿಯನ್ನ ಸಾರ್ವಜನಿಕರಿಗೆ, ಅಂದ್ರೆ ಪೋಷಕರಿಗೆ, ಮಕ್ಕಳಿಗೆ, ಮುಖ್ಯವಾಗಿ ನಾವು ನೋಡ್ಕೊಳ್ಳೋದು 6 ತಿಂಗಳಿಂದ 3 ವರ್ಷದ ಮಕ್ಕಳು, 3 ವರ್ಷದಿಂದ 6 ವರ್ಷದ ಮಕ್ಕಳು, ಜೊತೆಗೆ ಗರ್ಭಿಣಿಯರು, ಬಾಣಂತಿಯರು, ಇಷ್ಟು ಜನರನ್ನ ನಾವು ನೋಡ್ಕೊಳ್ತೀವಿ. ಈ ಎಲ್ಲ ವಯೋಮಾನದವರು ನಮ್ಮ ಇಲಾಖೆಯ ಫಲಾನುಭವಿಗಳಾಗಿರ್ತಾರೆ. ಇವರಿಗೆ ನಾವು ಕೊಡುವಂತಹ ಸ್ಕೀಮ್ಸ್ ಏನು ಅಂತಂದ್ರೆ, ಮೊದಲನೇದಾಗಿ ಇವರಿಗೆ ಆರೋಗ್ಯದ ಬಗ್ಗೆ, ವ್ಯಾಕ್ಸಿನೇಷನ್ ಬಗ್ಗೆ ಈ ಎಲ್ಲ ಮಾಹಿತಿಯನ್ನ ನಮ್ಮ
ಎಜುಕೇಶನ್ ಲೋನ್ ಬೇಕಿದ್ರೆ ಪೋರ್ಟಲ್ ಇದೆ, ವಿದ್ಯಾಲಕ್ಷ್ಮಿ ಪೋರ್ಟಲ್ ಅಂತ ಹೇಳಿ. ಸೊ ವಿದ್ಯಾಲಕ್ಷ್ಮಿ ಪೋರ್ಟಲ್ ಅಲ್ಲಿ ಹೋಗಿ ಆನ್ಲೈನ್ ನೀವು ಅಪ್ಲೈ ಮಾಡಿದ್ರೆ ಖಂಡಿತವಾಗಿಯೂ ನಿಮಗೆ ಸ್ಕಾಲರ್ಶಿಪ್ ಸೌಲಭ್ಯನೂ ಸಹ ಪಡ್ಕೊಳ್ಬೋದು.
ಮಾತ್ರ ತಾನೇ ಅನ್ವಯಿಸುತ್ತೆ ಮೇಡಮ್ ಅದು?
ಅಂದ್ರೆ ಪ್ರೈವೇಟ್ ಗೌರ್ಮೆಂಟ್ ಎಲ್ಲ ಬ್ಯಾಂಕ್ಗಳಲ್ಲೂ ಅನ್ವಯಿಸುತ್ತೆ.
ಅದೇ ನ್ಯಾಷನಲ್ ಬ್ಯಾಂಕ್.
ಸೊ ಕೆಲವು ಏಜೆನ್ಸಿ ಇಟ್ಕೊಂಡಿರ್ತಾರೆ ಮೇಡಮ್, ಇವಾಗ ಏಜೆನ್ಸಿಗಳ ಮೂಲಕವಾಗಿ ಅಲ್ಲಿ ಇನ್ಶೂರೆನ್ಸ್ ಮಾಡಿಸಲ್ಲ.
ಹಾಂ.
ಎಕ್ಸ್ಕ್ಯೂಸ್ ಮೀ, ಇದು ನೀವು ಹೇಳಿದ್ರಿ ಒಂದು ಬಿಸ್ನೆಸ್ ಅನ್ನ ಶುರು ಮಾಡ್ಬೇಕಾಗತ್ತೆ, ಅಥವಾ ತರಕಾರಿ ಅಂಗಡಿ ಆಗಿರ್ಬೋದು, ಅಥವಾ ಏನಾದ್ರೂ ಒಂದು ಶಾಪ್ ಓಪನ್ ಮಾಡ್ತಿದೀವಿ ಅಂತ ಹೇಳಿದ್ರೆ, ಮತ್ತೆ ಸಿಬಿಲ್ ಸ್ಕೋರ್ ಎಲ್ಲನೂ ಸಹ ಮ್ಯಾಟರ್ ಆಗುತ್ತೆ. ಮತ್ತೆ ಅದು ಬೇರೆ ಕಡೆ ಏನಾದ್ರು ಲೋನ್ ತಗೊಂಡಿದ್ರು ಸಹ ಅವರು ಕೊಡಕ್ ಬರೋದಿಲ್ಲ. ಸೊ ಮುದ್ರಾ ಯೋಜನೆ ಅಡಿಯಲ್ಲಿ ಅಂತ ಒಂದು ವೇಳೆ ಯಾರಿಗಾದ್ರೂ ನೀವು ಕಳಿಸ್ತಿದೀವಿ ಅಂತಂದ್ರೆ ಖಂಡಿತವಾಗಿ ನಮ್ಮ ಆಫೀಸ್ನ ಮೀಟ್ ಮಾಡಿ. ಸೊ ಒಂದು ತಿಳಿಸಿದಾಗ ನಾವು ಆ ಬ್ರಾಂಚ್ಗೆ ಸಜೆಸ್ಟ್ ಮಾಡ್ತೀವಿ, ಇಂಥವ್ರು ಬಂದಿದ್ದಾರೆ, ಅವ್ರಿಗೆ ಲೋನಿನ ವ್ಯವಸ್ಥೆ ಮಾಡ್ಕೊಡಿ ಅಂತ.
ಕೊಡ್ತಾ ಇಲ್ಲ, ಅದಕ್ಕೆ ಆ ಕಡೆ ಹೋಗಿ ಅಡಿಕ್ಟ್ ಆಗ್ತಾ ಇದಾರೆ. ಎಷ್ಟು ಕೊಡ್ತಾರೆ ಗೊತ್ತಾ ಮೇಡಮ್? ಅದಕ್ಕೆ ಬಡ್ಡಿ ಎಷ್ಟೆಷ್ಟು ಕಟ್ತಾರೆ ಗೊತ್ತಾ? ಅದೇ ಸ್ತ್ರೀ ಶಕ್ತಿ ಇಲ್ಲ ಅಂದ್ರೆ 62 ಸಂಘ ಇದೆ, ಏನ್ ಮಾಡ್ತಾ ಇದಾರೆ ಹೇಳಿ ನೀವೇನೆ? ಒಂದ್ MPK appoint ಮಾಡಕ್ ಅವ್ರ ಕೈಲಿ ಆಗಿಲ್ಲ, ಒಂದ್ ಎರಡು SCRP appoint ಮಾಡಕ್ ಆಗಿಲ್ಲ, ಇನ್ನೇನ್ ಇದಾರೆ ಅವರು? ಎಷ್ಟು ಡಬಲ್ಗೆ ಮಾಡ್ತಾರೆ ಗೊತ್ತಾ ಅವರು? ನಮ್ಮ ಹತ್ರ ಒಂದ್ ಹೇಳೋದು, ಇನ್ನೊಬ್ರ ಹತ್ರ ಒಂದ್ ಹೇಳೋದು, ಮತ್ತೊಬ್ರ ಹತ್ರ ಒಂದ್ ಹೇಳೋದು. ಏನಕ್ಕೆ ಇವರೆಲ್ಲ ನಮ್ಗೆ ಹಾಗಾದ್ರೆ? ಈಗ ಯಾಕೆ ಬಂದಿಲ್ಲ ಅವರು? ಯಾಕೆ ಬಂದಿಲ್ಲ ಹೇಳಿ ಗ್ರಾಮ ಸಭೆಗೆ?
ಹೇಳಿ ನೀವೇನೆ. ನಾವು ನಿಮ್ಮ ಹತ್ರ ನಿಮ್ಮನ್ನ ನಾವು ಬ್ಲೇಮ್ ಮಾಡ್ತಾ ಇಲ್ಲ, ತಪ್ಪು ತಿಳ್ಕೊಬೇಡಿ. ನಿಮ್ಮನ್ನ ನಾವು ಬ್ಲೇಮ್ ಮಾಡ್ತಾ ಇಲ್ಲ. ಈ ಅಧಿಕಾರಿಗಳು ಮಾಡ್ತಾ ಇರೋ ಕೆಲಸನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ಬಂದ್ರು, ಏನ್ ಬಂದ್ರು ಇವತ್ತಿಗೂ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ. ಎಷ್ಟಿದೆ ಗೊತ್ತಾ? 40 ಲಕ್ಷ ಚಿಲ್ಲರೆ ಇದೆ ನಮ್ಮ ಒಕ್ಕೂಟದಲ್ಲಿ.
55 ಲಕ್ಷ ಇದೆ ಮೇಡಮ್, 55 ಲಕ್ಷ ಇದೆ ಈಗ.
ಮೇಡಮ್, 55 ಲಕ್ಷ ಇದೆ ಒಕ್ಕೂಟದಲ್ಲಿ. ಯಾರು ಬಳಸ್ಕೊಂತ ಇದ್ದಾರೆ? ವರ್ಷ ಬಂತು ಅಂದ್ರೆ ಮಕ್ಳು ಫೀಸ್ ಕಟ್ಟಕ್ ಕಲೀತಾರೆ. ಏನಕ್ಕೆ ಹೆಂಗಸ್ರು ಏನಕ್ಕೆ ಮೇಡಮ್ 1 ರೂಪಾಯಿ ಕೂಡಿಡೋದು? ಏನೋ ನಮ್ಗೆ ಅನುಕೂಲ ಆಗುತ್ತೆ ಅಂತ ತಾನೆ. 62 ಸಂಘ ಇರುವಂತ ಸರ್ಜಾಪುರದಲ್ಲಿ ಏನ್ ಬೆಳವಣಿಗೆ ಆಗಿದೆ ಹೇಳಿ ನೀವೇನೆ. ಯಾರು ಹೇಳೋಣ ನಾವು? ನಾವ್ ಹೇಳಿ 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 ಕೆಟ್ಟವ್ರಾಗ್ಬೇಕು ಹೊರತು, ಕೆಟ್ಟವ್ರು ಆಗ್ತಾ ಇದೀವಿ ಹೊರತು ಬೇರೆ ಇನ್ನೇನು ಇಲ್ಲ ಆಗ್ತಾ ಇಲ್ಲ. ನೀವೇ ಯೋಚನೆ ಮಾಡಿ, 55 ಲಕ್ಷ ಇದೆ 62 ಸಂಘದಲ್ಲಿ SC STಗಳಿಗೆ ಜನರಲ್ಗೆ 1,75,000 ಅಂದ್ರೆ ಅವ್ರಿಗೆ ಎಷ್ಟು?
ಎಲ್ಲ ರೀತಿ ಮಾಹಿತಿನ ಕೇಳಿದೀವಿ. ಈಗ ಇನ್ನೇನೋ ಅದು ಮಾಹಿತಿ ಬಂದ್ರೆ ಮತ್ತೆ ಆ ಕೇಸ್ನ ವಜಾ ಮಾಡಿ ಮುಂದಿನ ಎಲ್ಲರೂ ಸದಸ್ಯರು ಸೇರ್ಕೊಂಡು ಅವ್ರಿಗೆ ಆ ಜಾಗನ ಅಲ್ಲಿ ರೆಡಿ ಮಾಡ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
PDO sir, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಅಲ್ಲ, ಹಕ್ಕುಪತ್ರಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ಚರ್ಚೆ ಆಗಿದೆ. ಇದ್ದಾರೆ, ನಿಮ್ದು ಸಮಸ್ಯೆಗಳಿದೆ ಕನ್ಸರ್ನ್ಡ್ ಸದಸ್ಯರು ಆನ್ಸರ್ ಮಾಡ್ತಾ ಇದ್ದಾರೆ.
ಫೋಟೋ ಇಟ್ಕಪ್ಪ ಅದನ್ನ, ಅದು ಎಲ್ಲಿ ಹೋಗ್ತದೋ ಇರ್ಲಿ, ನಾನು ಕೇಳಬೇಕು.
ದಯವಿಟ್ಟು ಕೂಗಾಡೋದ್ರಿಂದ ಏನೂ ಆಗೋದಿಲ್ಲ. ಮುಂದಿನ ಕಾರ್ಯಕ್ರಮ ಮಾಡ್ಲಿಕ್ಕೆ ಅವ್ರಿಗೆ ಅನುವು ಮಾಡ್ಕೊಡಿ. ನಿಮ್ ಸಮಸ್ಯೆ ಅವ್ರು ತಗೊಂಡಿದ್ದಾರೆ, ದಯವಿಟ್ಟು ಕೂತ್ಕೊಳ್ಳಿ.
ಮೇಡಮ್, ಆಯ್ಕೆ ಆಗಿ ಬಂದವರು ಸದಸ್ಯರುಗಳು. ಪಬ್ಲಿಕ್ ಏನ್ ಮಾಡಿದ್ರು ಸಮಸ್ಯೆ ಬಗೆಹರಿಸೋದು ಸದಸ್ಯರುಗಳು. ಅವ್ರಿಗೆ ಮೇಲ್ಪಟ್ಟ ಅಧಿಕಾರಿಗಳು ಪಬ್ಲಿಕ್ ಸಂಬಂಧಪಟ್ಟ PDO ಅವರು ಆನ್ಸರ್ ಕೊಡಬೇಕು. ನಂದಲ್ಲಿ ಒಂದು ರಿಕ್ವೆಸ್ಟ್ ಮೇಡಮ್, ನೀರು ಎಲ್ಲರಿಗೂ ಸಾರ್ವಜನಿಕರಿಗೆ ನೀರಿಲ್ಲದೆ ಬದುಕಕ್ಕಾಗೋದಿಲ್ಲ. ನೀರು ಇಂಪಾರ್ಟೆಂಟು. ಈ ಮುಂದಗಡೆ ಇರೋದು ಅಧ್ವಾನ ಕೆಟ್ಟೋಗ್ಬಿಟ್ಟಿದೆ. ಅವನಿಗೆ ಕೊಟ್ಟಿರೋನು 1 ಗಂಟೆಗೆ ಬರ್ತಾನೆ, ಕಾಯಿನ ಅಷ್ಟೊತ್ತಲ್ಲಿ ಯಾರು ಇಡ್ತಾರೆ? ಒಂದು ದಿನ ಕ್ಲೀನ್ ಮಾಡಿಲ್ಲ. ಡೈರಿ ಹತ್ರ ಹೋಗಿ ಚೆಕ್ ಮಾಡಿ, ಅದು ಗಬ್ಬೆದ್ದಾಗಿದೆ. ಜನ ಏನ್ ಕುಡಿಬೇಕು? PDOಗೆ ಗೊತ್ತು, ಅದು PDO ಗೊತ್ತು. ಇಡೀ ಸರ್ಜಾಪುರದಲ್ಲಿ 12 ವಾಟರ್ಗೆ ಈ ಶುದ್ಧ ನೀರು ಕಾಣೈತೆ. ಮುತ್ಯಾಲಮ್ಮ ದೇವಸ್ಥಾನ ಹತ್ರನೂ ಮಾರಮ್ಮ ದೇವಸ್ಥಾನ ಹತ್ರ ಎರಡು ಮಾತ್ರ ಶುದ್ಧವಾಗೈತೆ. ಇದು ಬೇರೆ ಕಡೆ ಯಾವುದು ಸರಿ ಇಲ್ಲ. ಅದಕ್ಕೆ ನಮ್ಮ ಮಾಜಿ ಅಧ್ಯಕ್ಷರಾದ ನಮ್ಮ ಸಹೋದರ SM Srinivasu ಅವ್ನ ಕರೆದು ವಾರ್ ಮಾಡಿದ್ರು, ನಮ್ಮ ಬುಡ್ಗಪ್ಪ ಅವರು ವಾರ್ ಮಾಡಿದ್ರು. ತಿರ್ಗಾ ಅವರು ಏನು ಅವನಿಗೆ ಆಕ್ಷನ್ ತಗೊಂತಾ ಇಲ್ಲ. ಬುಲೆಟ್ ಅಲ್ಲಿ ಬರ್ತಾನೆ, ಅಲ್ಲಿ ಸಿಗರೇಟ್ ಹೊಡಿತಾನೆ, ಟೀ ಕಾಫಿ ಕುಡ್ಬಿಟ್ಟು ಹೋಗ್ತಾ ಇರ್ತಾನೆ. ಪಬ್ಲಿಕ್ ಇಂದ ಅಂತವ್ರಿಗೆ ಏನು ಕೊಡ್ಬೇಕು ಇಲ್ಲಿ?
ಸರ್, ಅದೇನಿದೆ, ನೀರು ಬೇಸಿಕ್ ಅಲ್ವಾ ಸರ್?
ಯಾಕೆ ಕೊಡ್ಬೇಕು? ನೀರು ಇಂಪಾರ್ಟೆಂಟ್.
ನೀರ್ ಬೇಸಿಕ್ ಏನಿದೆ ಅದಕ್ಕೇನು, ಒಂದ್ ನಿಮಿಷ ಒಂದ್ ನಿಮಿಷ, ದಯವಿಟ್ಟು ದಯವಿಟ್ಟು, ನೀರು ಬೇಸಿಕ್, ದಯವಿಟ್ಟು ಅದನ್ನ ಒಂಚೂರು ಮಾಡ್ಕೊಡಿ ಬೇಗ.
ಒಂದು ದಿನ ಆದ್ರೆ ಅದನ್ನ ಕ್ಲೀನ್ ಮಾಡಿದ್ದೀರಾ? ಅಲ್ಲಿ ಮೇಲ್ಗಡೆ ನೋಡಿ ಸರ್, ಹುಲ್ಲು ಬೆಳೆದಿದೆ. ಯಾಕೆ ನಿಮ್ ಕಣ್ಣಿಲ್ವಾ ಎದುರುಗಡೆ ನೋಡೋದಿಕ್ಕೆ?
ವಿದ್ಯಾನಗರದಲ್ಲಿ ಇಲ್ಲಪ್ಪ, 4 ದಿವಸ ಆಯ್ತು ಕುಡಿಯೋ ನೀರು.
ಆಮೇಲೆ ಥಿಯೇಟರ್ ಹತ್ರ ರೋಡ್ ಕಿತ್ತೋಗಿದೆ. PDO ಅವ್ರಿಗೂ ನಾನು ಹೇಳಿದೆ, ಸದಸ್ಯರಾದಂತ ಚಿನ್ನಮ್ಮ ಅವ್ರಿಗೂ ನಾನು ಹೇಳಿದ್ದೀನಿ, ಅವ್ರಿಗೂ ಹೇಳ್ತೀನಿ ಅಂತಾರೆ.
ವಿದ್ಯಾನಗರ 4 ದಿವಸ ಆಯ್ತು ರಿಪೇರಿ ಆಗಿ.
ಅಧ್ಯಕ್ಷರಲ್ಲಿ ನಾನು ಮನವಿ ಮಾಡ್ತಿದ್ದೀನಿ, ಕುಡಿಯುವ ನೀರಿಗೆ ನಾಳೆನೇ ಅವ್ನು ಕರೆದು ಏನ್ ಆಕ್ಷನ್ ತಗೊಂಡ್ರೆ ಬಿಡೋದಿಲ್ಲ. ಇದೇ ಪಬ್ಲಿಕ್ ಕರ್ಕೊಂಬಂದು ಗಲಾಟೆ ಮಾಡ್ತೀನಿ, ಪಂಚಾಯತಿ ಮುಂದೆ ಧರಣಿ ಕೂತ್ಕೊಂತ.
ಜನಗಳಿಗೆ ಮುನ್ನೆಚ್ಚರಿಕೆ, ಅವ್ರಿಗೆ ಖಾಲಿ ಕವರ್ ಹಕ್ಕುಪತ್ರಗಳನ್ನ ಕೊಟ್ಬಿಟ್ಟು ಜಾಗಗಳನ್ನ ಇದುವರೆಗೂ ಗುರ್ತು ಮಾಡ್ಕೊಟ್ಟಿಲ್ಲ ನಾರಾಯಣಸ್ವಾಮಿ ಅವರು. ಅದರಿಂದ ಪಂಚಾಯತಿಯವರು ನಮ್ಮ ಹ್ಯಾಂಡ್ ಓವರ್ ಬಂದ್ಮೇಲೆ ಪ್ರತಿ ಕೇಸಲ್ಲಿ ಓಡಾಡಿದೀವಿ ಪಂಚಾಯತಿ ಅವರು. ಇದೇ ಏನ್ ನಾರಾಯಣಸ್ವಾಮಿ ಜನಗಳಿಗೆ ಮುಂದಿಚ್ಚಿ ಅವ್ರ ಶಾಪ ಅವ್ರಿಗೆ ತಪ್ಪಿರೋ ಪರವಾಗಿಲ್ಲ. ಈ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀವಿ, ಏನ್ ನಾರಾಯಣಸ್ವಾಮಿ ಕೊಟ್ಟಂತ ಖಾಲಿ ಖಾಲಿ ಪೇಪರ್ ಇವತ್ತು ಖಾಲಿ ಪೇಪರ್, ಇವತ್ತು ಖಾಲಿ ಪೇಪರ್. ಬಾಬಾ ಬಡ ಜನ ಬಾಡಿಗೆ ಮನೆಗಳಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಆ ಶಾಪ ತಗಲೋದಿಲ್ಲ ಅವ್ರಿಗೆ. ಕೊಡಿ ಅವ್ರ ಮೈಕ ಕೊಡಿ, ಅವ್ರು ಹೇಳಿ ಆನ್ಸರ್ ಕೊಡಿ, ಅವ್ರು ಕೊಡಿ ಹೇಳ್ತಾರೆ ಆನ್ಸರ್. ಏನ್ ಏನ್ ಹೌದು.
ಅಧಿಕಾರಕ್ಕೋಸ್ಕರ ಬೇಕಾಗಿ ಮಾಡಿದ್ರೆ ದಯವಿಟ್ಟು ಮೀಡಿಯಾದಲ್ಲೆಲ್ಲ ಪ್ರಚಾರ ಮಾಡ್ಬೇಕಂತ ಮನವಿ.